ಕಂದಾಯ ಇಲಾಖೆ ವೈಫಲ್ಯದಿಂದ ಜಿಲ್ಲೆಯ ಸಣ್ಣ ಮತ್ತು ಮಧ್ಯಮ ವರ್ಗದ ರೈತರು ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಶೂನ್ಯ ಬಡ್ಡಿಯ ಕೃಷಿ ಸಾಲ ಯೋಜನೆಯ ಲಾಭದಿಂದ ವಂಚಿತರಾಗುತ್ತಿದ್ದಾರೆ ಎಂದು ಕೊಡಗು ಏಕೀಕರಣ ರಂಗದ ಕಾರ್ಯದರ್ಶಿ ತೇಲಪಂಡ ಎಂ ಪ್ರಮೋದ್ ಸೋಮಯ್ಯ ಆರೋಪಿಸಿದರು. ಜಿಲ್ಲೆಯ ವ್ಯವಸಾಯಗಳ ಸಂಘದ ಮೂಲಕ ಕನಿಷ್ಠ ದಾಖಲಾತಿಗಳ ಆಧಾರದಲ್ಲಿ ಈ ಹಿಂದೆ ಸಾಲ ದೊರೆಯುತ್ತಿತ್ತು. ಆದರೆ ಇಂದು ಕಂದಾಯ ಇಲಾಖೆಗಳ ವೈಫಲ್ಯದಿಂದ ಅಡ್ಡಿ ಎದುರಾಗಿದೆ. ಪರಿಣಾಮ ಜಿಲ್ಲೆಯ ಸಾಕಷ್ಟು ರೈತರು ಈ ಯೋಜನೆಯಿಂದ ವಂಚಿತರಾಗುತ್ತಿದ್ದಾರೆ ಎಂದು ಆರೋಪಿಸಿದ ಅವರು, ಸರ್ಕಾರ ತಕ್ಷಣ ಮಧ್ಯಪ್ರವೇಶಿಸಿ ಜಿಲ್ಲೆಯ ರೈತರಿಗೆ ಶೂನ್ಯ ಬಡ್ಡಿಯಲ್ಲಿ ಕೃಷಿ ಸಾಲ ದೊರೆಯುವಂತೆ ಮಾಡಿಕೊಡಬೇಕೆಂದು ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದರು. ಜಿಲ್ಲೆಯಲ್ಲಿ ಬ್ರಿಟಿಷ್ ಆಳ್ವಿಕೆ ಒಳಪಟ್ಟಿದ್ದ ಸಂದರ್ಭದಲ್ಲಿ ಕೂರ್ಗ್ ಲ್ಯಾಂಡ್ ರೆವಿನ್ಯೂ ಆಕ್ಟ್ ಜಾರಿಯಲ್ಲಿತ್ತು. ಆನಂತರದ ದಿನಗಳಲ್ಲಿ ಪೌತಿ ಖಾತೆಯಂತಹ ಪ್ರಕ್ರಿಯೆಗಳನ್ನು ಜಾರಿಗೆ ತರಲಾಯಿತು. ಇದು ಕೂಡ ಗೊಂದಲಕಾರಿ ಪ್ರಕ್ರಿಯೆಗಳಾಗಿವೆ. ಇದರಿಂದ ಕಂದಾಯ ನಿಗದಿ, ಪಾಲುದಾರಿಕೆ ಬೇಕಿತ್ತು. ಪೌತಿ ಖಾತೆ ಬದಲಾವಣೆ ಕೋರಿ ರೈತರು ಸಲ್ಲಿಸಿರುವ ಅರ್ಜಿಗಳು ಕಂದಾಯ ಇಲಾಖೆಯಲ್ಲಿ ಧೂಳು ಹಿಡಿಯುತ್ತಿವೆ ಎಂದು ಆರೋಪಿಸಿದರು.
ಅವರಿಗೆ ಕಂದಾಯ ಫಿಕ್ಸ್ ಆಗೋದಿಲ್ಲ. ಇದು ಕಂದಾಯ ಫಿಕ್ಸ್ ದುರಸ್ತಿ ಆಗದೆ ಕಂದಾಯ ಫಿಕ್ಸ್ ಆಗೋದಿಲ್ಲ, ಕಂದಾಯ ಫಿಕ್ಸ್ ಆಗದೆ ಸಿಂಗಲ್ RTC ಆಗೋದಿಲ್ಲ ಅಥವಾ ಪೌತಿ ಖಾತೆ ಆಗೋದಿಲ್ಲ. ಇದು ಪ್ರಾಬ್ಲಮ್. ಪಾರ್ಟಿಷನು ಆಗೋದಿಲ್ಲ. ಸೊ ನಮ್ಮ ಮಟ್ಟಿಗೆ ಹೇಳಬೇಕು ಅಂತೇಳಿ ಆದರೆ ಇದು ಹಾವು ಸಾಯಬಾರ್ದು, ಕೋಲು ಬರಿಬಾರ್ದು, ಈ ಥರದ ಕಾರ್ಯಕ್ರಮ ನಡೀತಿರೋದು. ಸರ್ಕಾರದಿಂದ ಸಿಗುವಂಥ ಯಾವ ಸವಲತ್ತು ಅದು ಸಿಗುವುದಿಲ್ಲ. ಉದಾಹರಣೆಗೆ ನಿಮಗೆ ನಿಮ್ಮ ಅವಗಾಹನೆಗೆ ಬಂದಿರಬೇಕು ಅದು. ಈ ಸೂರ್ಲಬ್ಬಿ ಸೈಡು, ಕಾಲೂರು ಸೈಡು ಏನು 2018ರಲ್ಲಿ ಯಾವ ಪ್ರಾಬ್ಲಮ್ ಆಯಿತು, ಆಗ ತುಂಬ ಜನರಿಗೆ ಆ ಧನ ಸಹಾಯ ಸರ್ಕಾರದ ಸಿಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು RTCಲಿ 10-20 ಜನ ಇದ್ದರು. ಯಾರು ಇದ್ರದ್ದು ಓನರ್ ಅಂತ ಕೇಳಿದಾಗ ಯಾವ ಸ್ವಾಧೀನದಲ್ಲಿರುವವರಿಗೆ ಸಿಗಲಿಲ್ಲ. ಬೇರೆಯವರ ಹೆಸರಲ್ಲಿ ಅದು ಇದು RTC ಇತ್ತು ಅಥವಾ ಅವರ ಹೆಸರಲ್ಲಿ ಇದಿತ್ತು. ಹೀಗಾಗಿ ಸಿಂಗಲ್ RTC ಆಗಿರಲಿಲ್ಲ. ಹಾಗಾಗಿ ತುಂಬ ಜನಕ್ಕೆ ಆ ಸರ್ಕಾರದ ಏನು ಸವಲತ್ತು ಸಿಕ್ಕುದು ಅದು ಸಿಗಲಿಲ್ಲ. ಜನ ಕೊಟ್ಟಿದ್ದಾರೆ, ಜನ ಕೊಟ್ಟಂಥ ಸವಲತ್ತನ್ನು ತಗೊಂಡಿದ್ದಾರೆ, ಆದರೆ ಸರ್ಕಾರದಿಂದ ಯಾವುದೂ ಸಿಗಲಿಲ್ಲ ನನ್ನ ಮಟ್ಟಿಗೆ. ಹಾಗಾಗಿ ಸರ್ಕಾರ ಆದಷ್ಟು ಬೇಗ, ಬೇರೆ ಎಲ್ಲ ಕಡೆ ಆಗ್ತಾ ಉಂಟು, ನಮ್ಮ ಕಡೆ ಅದನ್ನು ಎಷ್ಟು ಬೇಗ ಅದನ್ನು ಮಾಡಲಿಕ್ಕಾಗತ್ತೆ ಅಷ್ಟು ಬೇಗ ಮಾಡಿ ಇದನ್ನು ಒಂದು ಈ ಪ್ರಾಬ್ಲಮಿಂದ ಹೊರಗೆ ಬರುವ ಹಾಗೆ ಮಾಡ್ತು ಅಂತೇಳಿ ಆದರೆ ತುಂಬ ಒಳ್ಳೆಯದು. ಅದಕ್ಕೆ ನಮ್ಮ ಇವರಿದ್ದಾರೆ, ನಮ್ಮ MLA ಅವರಿದ್ದಾರೆ, ಕಾನೂನು ಪಂಡಿತರು, ಅವರು ಸಹಕಾರ ಕೊಡ್ಬೋದು. ಬಾಕಿ ಹಳೆ NC ನಾಣಯ್ಯನವರಿದ್ದಾರೆ, ಅವ್ರನ್ನ ಸೇರಿಸ್ಕೊಂಡು ಅವರ ಕೈಯಿಂದ ಇದು ತಗೊಳ್ಬೋದು. ಬೇರೆ ಬೇರೆ ಇಲ್ಲಿ ಕೆಲಸ ಮಾಡಿದವರಿದ್ದಾರೆ, ಅವರ ಕೈಯಿಂದ ಹೆಲ್ಪ್ ತಗೊಂಡು ಇದನ್ನು ಹೇಗೆ ಇದರಿಂದ ಹೊರಗೆ ಬರೋದು ಅಂತೇಳಿ ಮಾಡ್ಬೋದು.
Kodagu ಏಕೀಕರಣ ರಂಗದ ಸದಸ್ಯ ಅಚ್ಚಿನಂಡ ತಮ್ಮು ಪೂವಯ್ಯ ಮಾತನಾಡಿ, ಜಿಲ್ಲೆಯ 7 ಗ್ರಾಮಗಳಲ್ಲಿ ಕಂದಾಯ ನಿಗದಿಗಾಗಿ ಸರ್ವೆ ಕಾರ್ಯ ನಡೆದಿತ್ತು. ಆದರೆ ಕಳೆದ ಒಂದು ವರ್ಷದಿಂದ ಈ ಪ್ರಕ್ರಿಯೆ ಸ್ಥಗಿತಗೊಂಡಿದೆ. ಅಲ್ಲದೆ ಪಾಲುಪಾರಿಕತ್ತು, ಪಟ್ಟೆದಾರರ ಹೆಸರು ತೆಗೆಯುವುದು, ಕಂದಾಯ ಇಲಾಖೆ ಮತ್ತು ಭೂಮಾಪನ ಇಲಾಖೆ ದಾಖಲೆಗಳ ತಾಳೆ ಮಾಡುವಂತೆ ಸಾವಿರಾರು ಭೂ ಹಿಡುವಳಿದಾರರು ಸಲ್ಲಿಸಿದ ಅರ್ಜಿ ನೆನೆಗುದಿಗೆ ಬಿದ್ದಿದೆ. ಈ ವಿಚಾರದಲ್ಲಿ ಸಂಘಗಳ ಸಭೆ ನಡೆಸುವಂತೆ ಮನವಿ ಮಾಡಿದ ಅವರು, ಕಂದಾಯ ಇಲಾಖೆಯಲ್ಲಿ ಬಾಕಿ ಇರುವ ಕಡತಗಳ ವಿಲೇವಾರಿಗೆ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಕೊಡಗು ಏಕೀಕರಣ ರಂಗದ ಸದಸ್ಯ ಮಂದಪಂಡ ಸತೀಶ್ ಅಪ್ಪಚ್ಚು ಉಪಸ್ಥಿತರಿದ್ದರು.
ಕಳೆದ ವರ್ಷ ಎಫಿಡವಿಟ್ ಕೊಟ್ಟು ಸಾಲ ತಗೊಂಡಿದ್ದು, ಈ ವರ್ಷ 10.75% ಬಡ್ಡಿ ವಸೂಲು ಮಾಡ್ತಾ ಇದ್ದಾರಂತೆ.
ಅಲ್ಲ, ಮೋಸ್ಟ್ ಪ್ರಾಬಬ್ಲಿ ಅದು ಲೋನ್ ಯಾಕೆ ಅಂತ ಹೇಳಿದ್ರೆ
ಈಗ ಇದು ಈ ಸಮಸ್ಯೆ ಬರೀ ರೈತರಿಗೆ ಮಾತ್ರ ಬರುದು.
ಓನ್ ಫಂಡ್ ಓನ್ ಫಂಡ್.
ಸಹಕಾರ ಸಂಸ್ಥೆಗಳಲ್ಲಿ ಅವರದೇ ಸ್ವಂತ ಹಣ ಇದ್ರೆ ಅವರಿಗೂ ಕೂಡ ಇದು ತಾಪತ್ರ ಆಗ್ತದೆ.
ಈಗ
ಯಾಕೆಂತ ಹೇಳಿದ್ರೆ ಒಂದು ಅವ್ರದ್ದು ಸ್ವಂತ ಹಣ ಇರ್ತದೆ, ಇನ್ನೊಂದು ಅದರಲ್ಲಿ ಅವರ FDಗಳು ಕೂಡ ಕಲೆಕ್ಟ್ ಮಾಡಿರ್ತಾರೆ. ಅದಕ್ಕೆ ಅವರಿಗೆ ಲಾಭ ಆಗಬೇಕಾದ್ರೆ ಅವರು ರೈತರಿಗೆ ಸಾಲ ಕೊಟ್ಟೇ ಆಗಬೇಕು. ಬಟ್ ಸರ್ಕಾರದ ಈ ಥರದೊಂದು ಸುತ್ತೋಲೆಯಿಂದ ಅವರಿಗೆ ಹಣ ಕೊಡ್ಲಿಕ್ಕೆ ಆಗೋದಿಲ್ಲ, ಸಾಲ ಕೊಡ್ಲಿಕ್ಕೆ ಆಗೋದಿಲ್ಲ. ಆಗ ಅವರ ಕೈಯಲ್ಲಿ ಹಣ ಉಳಿತದೆ. ಅವರು ಬಡ್ಡಿ ಯಾರು ಡಿಪಾಸಿಟ್ ಠೇವಣಿದಾರರಿಗೂ ಅವರಿಗೆ ಬಡ್ಡಿ ಕೊಡ್ಲಿಕ್ಕೆ ಆಗದೆ ಅಂತ ಪರಿಸ್ಥಿತಿಯಾಗಿ ಸಹಕಾರ ಸಂಘಗಳು ಮುಚ್ಚಿ ಹೋಗುವಂತ ಪರಿಸ್ಥಿತಿ ಬರ್ಬೋದು.
ಅಲ್ಲ, ಲಾಸ್ಟ್ ಟೈಮ್ ಇವರು
ಠೇವಣಿ ತಗೊಂಡು ಮನೆಗೆ ಉಳ್ಬೋದು.
ಬಹುಶಃ
ಕರೆಕ್ಟ್ ದಾಖಲಾತಿ ಕೊಟ್ಟಿಲ್ಲ ಅಂತ ಹೇಳ್ತಾರಲ್ಲ ಅವರು.
ಈಗ ಝೀರೋ ಎಕ್ಸ್ಟೆಂಡ್ ಮಾಡಿದ್ದಾರೆ.
ಏರಿಸಿದ್ರು.
ಎಕ್ಸ್ಟೆಂಡ್ ಮಾಡಿದ್ದಾರೆ.
ಹೌದು.
ಬಟ್ ಆ 5 ಲಕ್ಷ ಬರದೇ ಇಲ್ಲ.
ಎಲ್ಲಕ್ಕಿಂತ ದುಃಖಕರ ಸಂಗತಿ
ಸರಿ ಆಗ್ಬೇಕಲ್ಲ.
ಅಲ್ಲ, ಬಟ್ ಇದು ಏನೋ ಓನ್ ಫಂಡ್ ಸಾಲ ಅಂತ ಗೊತ್ತಿಲ್ಲ ನನಗೆ.
ಅಲ್ಲ, ಓನ್.